ಹರೇ ರಾಮ, ನಮಸ್ಕಾರ ಇದ್ದು. ನಾವು ಮನೇಲಿ ಇಪ್ಪಾಗ ಎಂತಾರು ತಿನ್ನೆಕ್ಕೊಳ್ಳಿ ಆದರೆ ನಾವು ಮನೇಲೇ ಮಾಡಬೇಕು. ಹಾಗೆ ಮೊನ್ನೆ ನಮ್ಮ ಸಿದ್ದೇಶರಾಮ ಅಲ್ಲಿ ಬೊಂಡ ಕುಡಿಯಕ್ಕೋಳಿ ಹೇಳಿದ. ಹಾಗೆ ದೊಡ್ಡ ಜನರಂಗೆ ಆ ಫೈಬರ್ ದೋಟಿ ತಕೊಂಡೋಗಿ ಬೊಂಡ ಕುಲ್ಕಿಸಿ ತೆಗೆದದು. ಬೊಂಡ ಎರಡು ಬಿದ್ದದ್ದು ಒಟ್ಟಿಗೆ ಅದರ ತಲೆಯ ಕತ್ತಿ ಉದುರಿತತೆ ಕೆರೆ ಒಳಗೆ ಪುಳುಂಕನೆ. ಅಲ್ಲಿ ಕೆಸರು ಹೊಂಡ ನೀರು ಕಾಣ್ತ. ಆ ಆಚೆ ಕಡೆದೆ ಬೇಡ ಹೋಗಲಿ, ಹಿಂದೆಂತ ಮಾಡೋದು ಬೇಡ ಅಲ್ಲಿ. ನಾಲ್ಕು ದಿನ ಕಳೆದಿಕ್ಕೆ ಎರಡನೇ ಗುಜ್ಜೆ ಕೊಯ್ಯಕ್ಕೊಳ್ಳಪ್ಪ ಕತ್ತಿ ಕೆರೆಯ ಒಳ ಇದ್ದು. ಎಂತ ಮಾಡೋಲ್ಲಪ್ಪ ಹಂಗೆ ತೆಗೆಯದ್ದೆ ಕಳಿಯ, ಅದಕ್ಕೆ ಸೂಟಪ್ಪಂಗಿಪ್ಪ ಬೇರೆ ಕತ್ತಿ ಕಟ್ಟಲು ಇಡ್ತಿಲ್ಲ. ಹಾಗೊಂದು ತೆಗೆದದಪ್ಪ ಒಟ್ಟಿಗೆ ಮಗನಂತಿದ್ದ ಅದರೊಂದು ಮಾಡಿ ಹಾಕುವಪ್ಪ ಹೇಳಿದ ಅವನ ಇಂಟ್ರೆಸ್ಟಿಗೆ. ನೋಡಿ ಹಾಗದು.
ಅಪ್ಪನದೊಂದು ಕತ್ತಿ ತೆಂಗಿನಕಾಯಿ ಕೊಯ್ಗು ಕೊಯ್ಯುವಾಗ ಕೆರೆಗೆ ಬಿದ್ದಿತ್ತು. ಆದರೆ ಕುಲೆ ಟ್ರೈ ಮಾಡ್ತಿದ್ದೇವೆ ಈಗಪ್ಪ. ಟ್ಯೂಬ್ ಹಾಕಿ ಕೆರೆಗೆ ಇಳಿಯೋದು ನೋಡಿ.
ಈ ಜಾಗದಾಗೆ ಬಿದ್ದದಿಲ್ಲ, ಇಲ್ಲಿಂದ ಬೊಂಡ ಕೊಯ್ಯುವಾಗ ಕತ್ತಿ ಬೆಂಕಿ ಬಿದ್ದದು, ತಲೆಗೆ ಬಿದ್ದಿಲ್ಲ. ಆದರೆ ಕ್ಲೀನು ನೀರಿನ ಬಗ್ಗಿ ನೋಡಿದರೆ ಕಾಂಗ ಅದು ಅಲ್ಯೂಮಿನಿಯಂನ ಹಿಡಿಯಿದ್ದು. ಇಲ್ಲದರೆ ಮತ್ತೆ ಬೇರೆ ಎಂತಾದ್ರು ಕೇಳಿ ಮಾಡಬೇಕು, ಮುಂಗಿ ನೋಡುವ. ಸಿಕ್ಕುತ್ತಿಲ್ಲನ್ನೇ ಸಿಕ್ಕುತ್ತಿಲ್ಲ ನೋಡ. ಓ ಇಲ್ಲಗೊಂದರೆ ಮುಂಗಿ ನೋಡ್ತೆ, ಓ ಇಲ್ಲೊಂದರೆ ಮುಂಗಿ ನೋಡ್ತೆ ಅಪ್ಪ.
ಅಪ್ಪ ಮುಂಗುದು ಬೇಡ, ಮ್ಯಾಗ್ನೆಟ್ ಯೂಸ್ ಮಾಡಿ.
ಏ ಏ ಹಾಂ ಹಾಕಮ್ಮಗ ನೀನು ದೊಡ್ಡ ಮ್ಯಾಗ್ನೆಟ್ ತಕೊಂಡು ನೀನು ಹೇಳಿದ ಕೆಣಿ ಹೇಳ್ದೆ ಮುಂಗಿಕ್ಕೆ ರಿಸ್ಕ್ ಅಲ್ಲದ.
ಮ್ಯಾಗ್ನೆಟ್ ದೊಡ್ಡ ಇದ್ದಲ್ಲ ನಮ್ಮ ಹತ್ರ. ಹಾ
ನಾವೊಂದು ಮ್ಯಾಗ್ನೆಟ್ ಬಳ್ಳಿಲಿ ಕಟ್ಟಿ ಇಳಿಸುವ, ಇದು ಕ್ಲೀನ್ ಇದ್ದರೆ ಕಾಣ್ತದೆ.
ಹ್ಮ್
ಅದು ಮ್ಯಾಗ್ನೆಟ್ ಅದು ಹಾಕ ಹಿಂಗೆ ಅದಕ್ಕೆ ಹಿಡಿದರೆ ಸಿಕ್ಕುದು ನೋಡ. ಮೂರು ಅಡಕ್ಕೆ ಇಕ್ಕಿತ್ತು.
ಹ್ಮ್
ನೀ ಮ್ಯಾಗ್ನೆಟ್ ತಕೊಂಡು ಬಾ.
ಹ್ಮ್
ಸಿಕ್ಕುತ್ತಿಲ್ಲ, ಒಂದು ಮ್ಯಾಗ್ನೆಟ್ ಹಾಕಿ ಹಿಡ್ಕೊಂಡು ಹೋಪ ಅಂಟಿಯರಾತನೆ ಎಂತಾದ್ರು ಬಿಡ್ಲಿಡಿ ಅದರ. ಹಿಂಗೆ ಅದ್ದಿ ದೊಡ್ಡ ಮ್ಯಾಗ್ನೆಟ್ ಹಿಂಗೆ ಒಂದು ಬಳ್ಳಿ ಕಟ್ಟಿ ಅದು ಅಂಬಗ ಸಿಕ್ಕದ್ದಿಲ್ಲ. ಓ ಇಲ್ಲಿಗೆ ಇಪ್ಪತ್ತು ತುಂಬ ದೂರೆಲ್ಲ ಹೋಗಿಲ್ಲ ಅದು. ಓ ಇಷ್ಟೇ ಜಾಗದಲ್ಲಿ ಹುಡುಕಿದ್ರೆ ಸಾಕು, ಅದು ಸಿಕ್ಕೇ ಸಿಕ್ಕುವುದಿಲ್ಲ. ಹೀಗೆ ಇದಲ್ಲ ಟ್ಯೂಬಲ್ಲಿ ನಿಂದರೆ ರಿಸ್ಕ್ ಇಲ್ಲ, ಹೀಗೆ ಕಣ್ಣಿನ ಒಳ ಮಾಡಿದರೆ ಕಾಣ್ತದೆ ನೀರಿನ ಒಳ. ಹ್ಞೂ ಸಿಕ್ಕಿತ್ತಾಳಿ. ಇದು ನಮ್ಮ ಉದ್ದ ಭಾರತ ಕೊಕ್ಕೆಯ ಕತ್ತಿ. ಬಿದ್ದ ಜಾಗೆಗೆ ಒಂತಿತ್ತಿದ್ದಪ್ಪ, ಬಿದ್ದ ಜಾಗೆಗೆ ಒಂತಿತ್ತಿದ್ದು.
ಎಲ್ಲಿ ಜಳಿಗುಂತಿದ್ದಿಲ್ಲ.
ಹಾಂ, ಈಗ ಹಿಂಗೆ ಹುಡುಕಿ ಹುಡುಕಿ ಇಲ್ಲಿ ರಜಾ ಹೊಂಡ ಇದ್ದು ಸಿಕ್ಕಿತ್ತಿದೆ ಕತ್ತಿ. ಸಿದ್ದೇಶನ ಐಡಿಯಾ ಪಾಸಾತು. ಹಾಂ, ಅದೊಂಥರ ಕುಪ್ಪಲಿಗಳು.
ಅಪ್ಪು ಅಲ್ಲದಿಂತ ಕುಪ್ಪಿಲಿ.
ಕುಪ್ಪಲಿ ಮಜ್ಜಿಗೆ ನೋಡು ಎಂತರಾಳಿ. ಇಲ್ಲ, ಇದೊಂದು ಐದಾರು ವರ್ಷ ಮೊದಲನ ಮಜ್ಜಿಗೆ. ಇದ ಇನ್ನೊಂದು ಕುಪ್ಪಿತ್ತಿದೆ, ಅದು ಬಿದ್ದು ಒಡೆದು ಹೋಯ್ತಿದ. ಇದ ಇದು ಪ್ರಯೋಗ ಮಾಡಲೇ ಮಡಗಿದ್ದು ಊರದನದ ಮಜ್ಜಿಗೆ ಹಾಕಿ ಒಂದು ಐದಾರು ವರ್ಷ ಆಯ್ತು. ನೀರಿನೊಳ ಮಡಗಿದ್ದು ಸುಮಾರು ಇದ್ದು ಅಲ್ಲಿ ಹಿಂಗೆ ಬೇರೆ ಬೇರೆ ಟೆಸ್ಟಿಂಗ್ ಇದರಲ್ಲಿ ಇದ್ದು ಮಜ್ಜಿಗೆ. ಇದಾದರೆ ಹಿಂಗೆ ಇದ್ದರೆ ಗುರ್ತಕ ಸಿಕ್ಕುತ್ತಿದೆ. ಹೀಗೆ ನೀರಲ್ಲಿ ಹಾಕಿ ಮಡಗಿರ. ಓ, ಅಲ್ಲಿ ಎರಡು ಮೂರು ಕುಪ್ಪಿಲಿದ್ದು ಅದು ಇಲ್ಲಿ ಜೆ ಸಿ ಬಿ ಕೆಲಸ ಸಪ್ಪಗ ಮಣ್ಣು ಬಿದ್ದು ಹಾಳಾದರೆ ಹೋತು. ಅದು ಒಳಗಿಕೆ ಮಾಟೆಲಿದ್ದು ಮೆಲ್ಲಂಗ ಒಂದು ಎರಡು ಕುಪ್ಪಿ ತೆಗೆದು ಬಂದಿತ್ತು. ಅಲ್ಲಿ ಬಿದ್ದರೆ ಮತ್ತೆ ಸಿಕ್ಕ ಎಲ್ಲ ಕೆಲಸ ಎಲ್ಲ ತಗೊಳಕ. ಇಲ್ಲಿ ಹೋಗಿತ್ತು ಎಂತರ ಮಾಡೋದು.
ಅಪ್ಪ ಟ್ಯೂಬ್ ತಕೊಳ್ಳಿ.
ಟ್ಯೂಬ್ ಮುಂಗ ರೆಡಿಯ, ಟ್ಯೂಬ್ ಹಾಕಿದ್ರೆ ಮುಂಗ ರೆಡಿಯಾ.
ಹಾಂ.
ಮುಂಗಿ ಸಮಸ್ಯೆ ಆತ. ಎರಡು ತೆಂಗಿನಕಾಯಿ ಸಿಕ್ಕಿತು. ಅಂತೂ ಕೆರೆಗಿಳಿದಪ್ಪ ಮುಂಗಿ ಮುಂಗಿ ಸೇಂಕು ಕಟ್ಟಿದ್ದೆಲ್ಲ ಕೂಡಲೇ ಕೆಲವು ಸರ್ತಿ ಸಣ್ಣ ಮಕ್ಕಳಿಗೆ ಸಸರ ಮಾಡಲಿಯ ಕಬ್ಬಿಣಲ್ಲಪ್ಪ ಮ್ಯಾಗ್ನೆಟ್ ತಂದೆಯಲ್ಲಿ ಹಾಕಿದ ಹಾಕಿ ತೆಗೆದು ಸಿಕ್ಕಿದ್ದ ಹಾಗೆ ಆತು. ಭಾರಿ ಒಂದು ಗಮ್ಮತ್ತು, ಏನೇ ಖುಷಿ ಆಯ್ತು. ಅಂತೂ ಕತ್ತಿ ಸಿಕ್ಕಿತ್ತು ಅಂದರೆ ನೀರಲ್ಲಿ ಈಜಿದಂಗೂ ಆತು. ಹಾಗಂದ್ರೆ ಕೆರೆ ಎಲ್ಲ ನಿಮಗೆ ನೋಡಿದಂಗೂ ಆತು ಹೇಳಿ ಕಾಮ. ಹರೇ ರಾಮ.